ನಮಸ್ಕಾರ ಸ್ನೇಹಿತರೆ, ಇಂದು ನಿಮಗೆ ಇನ್ನೊಂದು ಹೊಸ ಮಾಹಿತಿ ಹಂಚಿಕೊಳ್ಳಲು ಸಂತೋಷವಾಗುತ್ತಿದೆ. Gruhalakshmi Yojana ಅಡಿಯಲ್ಲಿ ಮುಂದಿನ ಹಂತದ ಹಣ ಬಿಡುಗಡೆಗೆ ಸಂಬಂಧಿಸಿದಂತೆ ಸರ್ಕಾರದಿಂದ ಅಧಿಕೃತ ಪ್ರಕಟಣೆ ಬಂದಿದೆ. ಈ ಸುದ್ದಿಯನ್ನು ಕೇಳುತ್ತಿದ್ದಂತೆಯೇ ಸಾವಿರಾರು ಮಹಿಳೆಯರು ಹಬ್ಬದ ಸಂಭ್ರಮದಲ್ಲಿ ತೊಡಗಿದ್ದಾರೆ. ಹೌದು ಸ್ನೇಹಿತರೆ, ಈ ಬಾರಿ ಸರ್ಕಾರವು 24ನೇ ಕಂತಿನ ಹಣವನ್ನು ಮುಂಚಿತವಾಗಿ ಬಿಡುಗಡೆ ಮಾಡಲು ನಿರ್ಧರಿಸಿದೆ. ಪ್ರತಿಯೊಬ್ಬ ಫಲಾನುಭವಿಯ ಖಾತೆಗೆ ₹2000 ನೇರವಾಗಿ ಜಮಾ ಆಗಲಿದ್ದು, ಕೆಲವರಿಗೆ ಇದನ್ನು ಹಿಂದಿನ ಬಾಕಿ ಕಂತುಗಳೊಂದಿಗೆ ಸೇರಿಸಿ ಒಟ್ಟಾಗಿ ನೀಡಲಾಗುತ್ತದೆ. ಅಂದರೆ ನಿಮಗೆ ₹4000 ಅಥವಾ ಹೆಚ್ಚು ಮೊತ್ತ ಸಿಗುವ ಸಾಧ್ಯತೆ ಇದೆ. ಹಣ ಜಮಾ ಪ್ರಕ್ರಿಯೆ ಇದಾಗಲೇ ಆಗಸ್ಟ್ 20ರಿಂದ ಪ್ರಾರಂಭವಾಗಿದ್ದು, ಹಂತ ಹಂತವಾಗಿ ಎಲ್ಲ ಬ್ಯಾಂಕ್ ಖಾತೆಗಳಿಗೆ ತಲುಪುತ್ತದೆ. ಕೆಲವು ಕಡೆ ಹಣ ಬೇಗ ಬರುತ್ತದೆ, ಕೆಲವರಿಗೆ ಒಂದೆರಡು ದಿನ ತಡವಾಗಬಹುದು. ಆದರೂ ಕೂಡ ನೀವು ಚಿಂತೆ ಬೇಡ, ಪ್ರತಿಯೊಬ್ಬ ಅರ್ಹ ಫಲಾನುಭವಿಗೂ ಈ ಮೊತ್ತ ಖಚಿತವಾಗಿ ಸಿಗಲಿದೆ. ಸ್ನೇಹಿತರೆ, ಇದಲ್ಲದೆ ಕೆಲವು ಅರ್ಜಿ ಸಲ್ಲಿಸಿದ ಮಹಿಳೆಯರ ಹೆಸರು ಇನ್ನೂ ಪಟ್ಟಿ ಸೇರದಿರುವುದು ಕಂಡುಬಂದಿದೆ. ಅಂತಹವರು ತಮ್ಮ ಗ್ರಾಮ ಒನ್ ಕಚೇರಿ ಅಥವಾ ವಾಟ್ಸಪ್ ಹೆಲ್ಪ್ಲೈನ್ನ ಮುಖಾಂತರ ಪರಿಶೀಲಿಸಬಹುದು. ದಾಖಲೆ ಸರಿಯಾಗಿ ಇದ್ದರೆ ಮುಂದಿನ ಕಂತಿನಲ್ಲಿ ನಿಮ್ಮ ಹೆಸರು ಕೂಡ ಖಂಡಿತವಾಗಿಯೂ ಸೇರಿಸಲಾಗುತ್ತದೆ. ಸ್ನೇಹಿತರೆ, ಈ ಹಣ ನಿಮ್ಮ ಮನೆಯ ದಿನನಿತ್ಯದ ಖರ್ಚು, ಮಕ್ಕಳ ಶಾಲಾ ಫೀಸು, ಹಬ್ಬದ ಸಿದ್ಧತೆ ಎಲ್ಲಕ್ಕೂ ದೊಡ್ಡ ಸಹಾಯವಾಗಲಿದೆ. ಸರ್ಕಾರವು ಮಹಿಳೆಯ ಕೈಗೆ ನೇರ ಸಹಾಯ ನೀಡುವುದರ ಮೂಲಕ ನಿಜಕ್ಕೂ ಸಮಾಜದ ಬೆಂಬಲವನ್ನು ಬಲಪಡಿಸುತ್ತಿದೆ ಎಂದು ಹೇಳಬಹುದು. ಸ್ನೇಹಿತರೆ, ಇದಾಗಲೇ Gruhalakshmi Yojana ಕಡೆಯಿಂದ ಕೆಲವು ಮಹಿಳೆಯರಿಗೆ ₹2000 ಹಣ ತಮ್ಮ ಬ್ಯಾಂಕ್ ಖಾತೆಗೆ ಬಂದಿದೆ ಎಂದು ತಿಳಿದು ಬಂದಿದೆ. ಹಾಗಾಗಿ ಯಾವ ಯಾವ ಮಹಿಳೆಯರಿಗೆ ₹2000 ಹಣ ಬಂದಿದೆ ಅಂಥವರು ಈ ಕೂಡಲೇ ಕೆಳಗಡೆ ನಿಮ್ಮ ಊರನ್ನು ಕಾಮೆಂಟ್ ಮಾಡಿ ಮತ್ತು ₹2000 ಬಂದಿದೆ ಎಂದು ನಮಗೆ ತಿಳಿಸಿ. ಮತ್ತು ಇದುವರೆಗೂ ಯಾರಿಗೆ Gruhalakshmi Yojana ಕಡೆಯಿಂದ ₹2000 ಹಣ ಬಂದಿಲ್ಲ ಅಂಥವರು ಕೂಡ ನಿಮ್ಮ ಊರನ್ನು ಕೆಳಗಡೆ ಕಾಮೆಂಟ್ ಮಾಡಿ ನಮಗೆ ಇನ್ನೂ ಬಂದಿಲ್ಲ ಎಂದು ನಮಗೆ ತಿಳಿಸಿ. ಹಾಗಾಗಿ ನಿಮ್ಮ ಬ್ಯಾಂಕ್ ಖಾತೆಯನ್ನು ತಪ್ಪದೆ ಪರಿಶೀಲಿಸಿ. ಯಾವುದೇ ಸಮಸ್ಯೆ ಎದುರಾದರೆ ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿ. ಇಂತಹ ಇನ್ನಷ್ಟು ಖಚಿತ ಹಾಗೂ ತಾಜಾ ಮಾಹಿತಿಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಉಪಯುಕ್ತವಾಗಿದೆ ಎಂದು ನಿಮಗೆ ಅನಿಸಿದರೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು. ನಿಮಗೆ ಸಂತೋಷದ ದಿನಗಳು ಬರಲಿ.